ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮ್ ಜನಾರ್ದನ್. ಹಲವಾರು ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡ್ಬಂದಿದ್ದೀನಿ. ನನ್ನ ಮೊದಲ ಚಿತ್ರ ಬಾಯ್ ಫ್ರೆಂಡ್ ಅಂತ ದಿಲೀಪ್ ರಾಜ್ ಅವರು ಹೀರೋ ಆಗಿ ಮಾಡಿದರು. ಅಲ್ಲಿಂದ ಜರ್ನಿ ಶುರುವಾಗಿ ಇಲ್ಲಿವರೆಗೂ ಬಂದಿದ್ದೀನಿ. ಹಂತ ಹಂತವಾಗಿ ಬೆಳ್ಕೊಂಡು ಬರ್ತಾ ಇದ್ದೀನಿ. ಬಟ್ ಒಂದು ಹಿಟ್ ಬೇಕು ಅಂತ ಹಂಬಲಿಸ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ಪ್ರೆಸ್ಸಲ್ಲೂ ಹೇಳಿದ್ದೆ, ಒಂದು ಹಿಟ್ ಇಲ್ಲ ಅಂದರೆ ಸಿನಿಮಾದಲ್ಲಿ ಪ್ರಯೋಜನಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದೆ. ಈಗಲೂ ಆ ಹಿಟ್ಟು ಈಗ ಹತ್ತಿರ ಬಂದಿದೆ. ಭಗೀರಥದಿಂದ ಖಂಡಿತ ಆ ಒಂದು ಸಕ್ಸಸ್ ಕಾಣ್ತೀವಿ. ಭಗೀರಥಕ್ಕೆ ಅಂದರೆ ನಮ್ಮ ಇತಿಹಾಸದ ಭಗೀರಥ ಎಷ್ಟೆಲ್ಲ ಪ್ರಯತ್ನ ಮಾಡಿ ನೀರನ್ನು ಭೂಮಿಗೆ ತಂದರು, ಹಾಗೆ ಒಂದು ಹಿಟ್ ಮಾಡೋದಕ್ಕೋಸ್ಕರ ಎಷ್ಟೆಲ್ಲ ಪ್ರಯತ್ನ ಮಾಡಬೇಕು, ಎಷ್ಟೆಲ್ಲ ಒಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಬೇಕು ಅಂತ ದಿನ ಪ್ರತಿನಿತ್ಯ ಬೆಳಗ್ಗೆ ಎದ್ದರೆ ಬಹುಶಃ ಸಿನಿಮಾದವ್ರಿಗೆ ಗೊತ್ತಿದೆ, ನಾನೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಬೆಳಗ್ಗೆ ಎದ್ದರೆ ಮನೇಲಿ ಕೇಳ್ತಾರೆ ಫ್ಯಾಮಿಲಿ, ಏನ್ರಿ ಯಾವಾಗಲೂ ಮೊಬೈಲ್ ಇಟ್ಕೊಂಡೇ ಸಿನಿಮಾ ನೋಡ್ತಾನೆ ಇರ್ತೀರ, ಏನು ಮಾಡ್ತೀರಾ, ಅದು ರಿಲೀಸ್ ಮಾಡಿಬಿಡ್ಬೋದಲ್ವ ಅಂತ. ಅಂದರೆ ನಮ್ಮ ಒಂದು ಪೇಯ್ನ್ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಅವರು ಒಂದು ಪ್ರೇಕ್ಷಕರ ಥರನೇ ನಮ್ಮ ಮನೆಯಲ್ಲಿ ನಮ್ಮ ಮಡದಿ ಇರ್ಬೋದು, ನಮ್ಮ ಮನೆಯವರು ಎಲ್ಲರೂ ಇರ್ಬೋದು. ಈಗ ಈ ಭಗೀರಥಗೆ ಒಂದು ತುಂಬ ದೊಡ್ಡ ಸಕ್ಸಸ್ ಸಿಗೋ ಥರ ಎಲ್ಲ ಪ್ಯಾಕೇಜಾಗಿ ಬಂದಿದೆ. ಲಾಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದ್ವಿ ನಾವು ಶಾರ್ಟ್ಲಿ ರಿಲೀಸ್ ಮಾಡ್ತೀವಿ ಅಂತ. ಒಂದು ನಿಮಿಷ, ಎಡಿಟರ್ ಅಂತ. ಈಗ ಮತ್ತೆ ಲಾಸ್ಟ್ ಟೈಮ್ ನಾವು ಆ್ಯಕ್ಚುಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಮತ್ತೆ ಏನೋ ಬೇಕು ಅನಿಸ್ತು ಸಿನಿಮಾ. ಈಗ ಒಂದು ಪ್ರಮೋಷನಲ್ ಸಾಂಗ್ ಅಂತ ಮಾಡಿದ್ವಿ. ಅದಕ್ಕೆ ತುಂಬ ದಿನಗಳ ಕಾಲ ಟೈಮ್ ತೊಗೊಂಡ್ವಿ. ಆ ಸಾಂಗ್ ಮಾಡಿದ್ಮೇಲೆ ಇಬ್ಬರು ನಾಯಕರನ್ನ ಇಟ್ಕೊಂಡು ಮಾಡಬೇಕು, ತುಂಬ ಚೆನ್ನಾಗಿ ಡ್ಯಾನ್ಸ್ ಬರಬೇಕು, ಸುಂದರವಾಗಿ ಇರಬೇಕು ಅಂತ ತುಂಬ ಪ್ರಯತ್ನ ಪಟ್ಟು ಹುಡುಕಿ ನಮ್ಮ ಕನ್ನಡದವರೇ ಬೇಕು ಅಂತ. ಆ್ಯಕ್ಚುಲಿ ನಮ್ಮ ತಲಕಾಡು ಸಾಡು ಬಾಂಬೆಯವ್ರನ್ನ ಹಾಕೋಣ, ಬಾಂಬೆಯವ್ರನ್ನ ಹಾಕೋಣ ಅಂದರು. ಯಾಕಂದ್ರೆ ಅವ್ರು ಬಾಂಬೆಯವ್ರು ತುಂಬ ಕ್ಲೋಸ್ ಇರ್ತಾರೆ. ಇಲ್ಲ ಇಲ್ಲ, ನನಗೆ ಕನ್ನಡದವರೇ ಬೇಕು, ಲಾಸ್ಟ್ ಟೈಮೆಲ್ಲ ಆ ಥರ ನನಗೆ ಕ್ವಶನ್ಸ್ ಬಂದಿದೆ ಅಂತೇಳಿ ನಮ್ಮ ಕನ್ನಡದವ್ರನ್ನೇ ಇಟ್ಕೊಂಡು ಒಂದು ಸಾಂಗ್ ಮಾಡಿದ್ವಿ. ನಾಗಿ ಮಾಸ್ಟ್ರು ತುಂಬ ದಿನ ಪ್ರಾಕ್ಟೀಸ್ ಮಾಡಿದ್ದಾರೆ. ಸಾಂಗಲ್ಲಿ ಮತ್ತೆ ಬಂದರೆ ಒಬ್ಬ ಐಟಮ್ ಸಾಂಗ್ ಥರ ಆಗ್ಬಿಡುತ್ತೆ, ಹುಡುಗಿರು ಒಂದು ಸಾಂಗಲ್ಲಿ ಬಂದು ಹೊರ್ಟೋಗ್ತಾರೆ. ಅದಕ್ಕೆ ಕೂತ್ಕೊಂಡು ಒಂದು ಕತೆ ಮಾಡಿ ನಮ್ಮ ಸಿನಿಮಾಗೆ ಪೂರಕವಾಗಿ ಇನ್ನೂ ಏನಾದರೂ ಪ್ಯಾಕಿಂಗ್ ಮಾಡ್ಬೋದಾ, ಅಂದರೆ ಒಂದೊಳ್ಳೆ ಪ್ಯಾಕೇಜ್ ಥರ ಸಿನಿಮಾ ಆಗ್ಬೋದಾ ಅಂಥೇಳಿ ಕತೆಗೆ ಪೂರಕವಾಗೋ ಥರ ಮತ್ತೆ ಒಂದು 10 ಡೇಸ್ ಶೂಟ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಸಾಂಗೆಲ್ಲ. ತಾವೆಲ್ಲ ತುಂಬ ಇಷ್ಟಪಡ್ತೀರಾ. ಎಷ್ಟು ಸಿನಿಮಾ ಎಷ್ಟು ಮಟ್ಟಿಗೆ ಪ್ಯಾಕೇಜ್ ಬಂದಿದ್ರೆ ವಿತೌಟ್ ರೀ ರೆಕಾರ್ಡಿಂಗ್ ನೋಡಿದ್ರೆ ತುಂಬ ಖುಷಿ ಆಯಿತು. ಒಂದು ನಾಲ್ಕೈದು ಜನ ಕರೆದು ಕೂರಿಸಿ ನೋಡಿಸಿದ್ವಿ, ಇಲ್ಲ ಸಖತ್ತ ಬಂದಿದೆ ಸಿನಿಮಾ. ಒಂದು ಒಳ್ಳೆ ಟೈಮ್ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಸಿನಿಮಾ ಎಷ್ಟು ಕಷ್ಟಪಟ್ಟು ನಾವು ರೆಡಿ ಮಾಡ್ತೀವೋ ಪ್ರಮೋಷನಲ್ಲೂ ಅಷ್ಟೇ ಇಂಪಾರ್ಟೆಂಟ್. ಒಬ್ಬ ನಿರ್ದೇಶಕ ಎಷ್ಟೆಲ್ಲ ಪ್ರಯತ್ನ ಮಾಡಿ ರಿಲೀಸ್ ಮಾಡ್ಬೋದು, ಸಿನಿಮಾ ಪ್ರಚಾರಕ್ಕೆ ಬರ್ದೇ ಕಣ್ಮರೆಗೆ ಹೊರ್ಟೋಗ್ತವೆ.
ಹಾಗಾಗಿ ನೀವುಗಳು ಪತ್ರಿಕಾ ವರ್ಗದ ಮಿತ್ರರಿರ್ಬೋದು, ಎಲ್ಲ ನನ್ನ ಹಿರಿಯರಿದ್ದೀರ, ನಮ್ಮೆಲ್ಲರೂ ನನಗೆ ಚಿರಪರಿಚಿತವರು. ದಯವಿಟ್ಟು ನಮಗೆ ಒಂದು ಒಳ್ಳೆ ಪ್ರಮೋಷನ್ ಕೊಟ್ಟು ನಮ್ಮ ಒಂದು ಪ್ರಯತ್ನಕ್ಕೆ ನೀವೆಲ್ಲ ಒಂದು ಸಾಥ್ ಕೊಟ್ಟರೆ ಖಂಡಿತ ನಾವು ಒಂದು ದೊಡ್ಡ ಮಟ್ಟದ ಸಿನಿಮಾ ಮಾಡೋಕ್ಕೆ ನಮಗೊಂದು ಪೂರಕವಾಗುತ್ತೆ. ಒಂದು ಸಕ್ಸಸ್ ಅಂತಿದೆಯಲ್ಲ, ಅದು ನಮಗೆ ಒಂದು ಜನ್ಮ ಇದ್ದಂಗೆ, ಒಂದು ಬರ್ತ್. ಯಾಕೆಂದರೆ ಒಂದು ಸಕ್ಸಸ್ ಕೊಟ್ಟರೆ ನಾವು ಇಂಟರ್ನ್ಯಾಷನಲ್ ಲೆವೆಲ್ಗೆ ಬೆಳಿಬೋದು. ಅದು ತಮ್ಮ ಕೈಲಿರುತ್ತೆ. ಒಂದು ಬರವಣಿಗೆಯಲ್ಲಿ ಒಂದು ಪದದ ಮುಖಾಂತರ ಎಷ್ಟೋ ಸಾವಿರಾರು ಜನ, ಲಕ್ಷಾಂತರ ಜನ ನೀವು ಕರ್ಸೋಷ್ಟು ತಾಕತ್ತಿರೋದು ಮೀಡಿಯಾ. ಮೀಡಿಯಾಯಿಂದ ಯಾರು ಏನೇನೋ ಆಗೋದ್ರು, ಮೇಲಕ್ಕೂ ಬಿದ್ದರು, ಕೆಳಕ್ಕೂ ಬಿದ್ದೋದ್ರು. ಹಾಗಾಗಿ ತಾವುಗಳು ದಯವಿಟ್ಟು ನಮ್ಮಂಥ ಒಂದು ಸಣ್ಣ, ನಾವಂದರೆ ನಾವು ಸಣ್ಣ ಪ್ರತಿಭೆ ಅಂತಲೇ ಹೇಳ್ಕೊಬೋದು. ಲಾಸ್ಟ್ ಟೈಮ್ ನಾವು ಆಡಿಯೋ ರಿಲೀಸ್ ಕೇಳೋಕೆ ಹೋದಾಗ ನಮ್ಮ ಸಾಂಗ್ಗಳು ತುಂಬ ಚೆನ್ನಾಗಿದೆ. ನಾನು ಯಾಕಂದ್ರೆ ಪ್ರಾಕ್ಟಿಕಲಾಗಿ ಮಾತಾಡ್ತೀನಿ, ಸಾಂಗ್ಗಳು ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಡೈರೆಕ್ಟರ್ ಯಾವುದು ಇಟ್ಕೊಂಡಿದ್ದಾರೆ ರೀ ಅಂತ ಕೇಳ್ತಾರೆ. ಹಿಟ್ ಅನ್ನೋದಿದೆಯಲ್ಲ, ಅದು ಒಂದು ಬೆನ್ನಿಗೆ ಇದ್ದಿದ್ದಂಗೆ, ಒಂದು ಪವರ್ ಇದ್ದಂಗೆ. ದಯವಿಟ್ಟು ಆ ಹಿಟ್ಗೆ ನಾವು ನಮ್ಮ ಸಿನಿಮಾದಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡೋಣ. ಬಾಯ್ ಫ್ರೆಂಡ್ 15 ವರ್ಷದಿಂದನೇ ಒಂದು ಒಳ್ಳೆ ಸಿನಿಮಾ ನೀವೆಲ್ಲ ಬರೆದಿದ್ರಿ, ಅತ್ಯುತ್ತಮವಾಗಿ ಓಡುವಂಥ ಚಿತ್ರ, ಯಾಕೆ ಅದ್ಭುತವಾಗಿ ಸಕ್ಸಸ್ ಆಗಿಲ್ಲ ಅಂತ ಒಂದು ರೇಟಿಂಗ್ ನನ್ನ ಹತ್ರ ಇದೆ. ನಾನು ನೋಡ್ತಾ ಇರ್ತೀನಿ, ಆಗಲೂ ಸಿನಿಮಾನು ನೋಡ್ತೀನಿ, ಅದನ್ನು ನೋಡ್ತೀನಿ. ಗೊತ್ತಿಲ್ಲ ಯಾಕೋ ನಮ್ಗೆ ಅದೃಷ್ಟ ಇರಲಿಲ್ವೋ, ನಮ್ಮ ಕ್ಯಾಸ್ಟಿಂಗ್ ರಾಂಗ್ ಆಯಿತು, whatever, I don't know. ಹಾಗಾಗಿ ಈ ಸರಿ ಎಲ್ಲ ಥರದ ಪ್ರಯತ್ನನೂ ಮಾಡಿದ್ವಿ. ದಯವಿಟ್ಟು ತಾವುಗಳೆಲ್ಲ ಸಣ್ಣ ಸಿನಿಮಾ ನೋಡಿದ್ಮೇಲೆ ಅನಿಸ್ಬೋದು, ಸಿನಿಮಾ ನೋಡಿದ ಮೇಲೆ ಪ್ರತಿಯೊಬ್ಬ ಪ್ರೇಕ್ಷಕನು, ಪ್ರತಿಯೊಬ್ಬ ಮೋರೆವರ್ ಪತ್ರಿಕೆಯವರಿಗಂತೂ ಭಾಳ ಸೂಕ್ಷ್ಮ. ಒಂದು ಬೆನ್ನರ್ ಅಂತ ಒಂದು ಸಿನಿಮಾದಲ್ಲಿ ಒಂದು ಕಾರ್ ಬಂದು ಹೋಗುತ್ತೆ ಅಂತ ಒಂದು ಪ್ರೆಸ್ ರಿಪೋರ್ಟರ್ ಬರೆದಿರ್ತಾನೆ ಅಂತ ಎಪಿಕ್ ಸಿನಿಮಾದಲ್ಲಿ. ಅಂದರೆ ಪತ್ರಿಕೆಯವರು ಅಷ್ಟು ಸೂಕ್ಷ್ಮತೆಯಿಂದ ಸಿನಿಮಾ ನೋಡ್ತೀರಾ. ಸಿನಿಮಾ ನೋಡಿ ಸಣ್ಣ ಪುಟ್ಟ ತಪ್ಪುಗಳು ಬಂದೇ ಬರ್ತವೆ, ಅದೆಲ್ಲ ನೀವು ಮನ್ನಿಸಿ ನಮಗೆ ಒಂದು ದೊಡ್ಡ ಸಕ್ಸಸ್ ಕೊಡೋಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಈ ಮೂಲಕ ಕೇಳ್ಕೊತೀನಿ.
ಸಿನಿಮಾ ಬಗ್ಗೆ ಹೇಳಿ.
ಸಿನಿಮಾ ಹೇಳಿದ್ನಲ್ಲ, ಈ ಸಾಂಗು ಒಳ್ಳೆ ಸಾಂಗು, ಪೆಪ್ಪಿ ಇರೋಂಥ ಸಾಂಗು, ಸೂಪರ್ ಹಿಟ್ ಆಗುವಂಥ ಸಾಂಗು. ಒಂದು 3 ಡೇಸ್ ಸಾಂಗ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ಹಂಗೆ ಟಾಕಿ ಪರ್ಸನ್ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ವಿ, ಚೆನ್ನಾಗಿ ಬಂದಿದೆ. ಈಗ ಒಳ್ಳೆ ಮೋಸ್ಟ್ಲಿ ಮಂಗ್ಲಿ ಮೇಡಮ್ ಅವ್ರು ಆಡ್ತಾರೆ, ಮಾತಾಡ್ತಾ ಇದ್ವಿ. ಒಳ್ಳೆ ಒಂದು ಇನ್ನೊಂದು ವಿಜಯ್ ಪ್ರಕಾಶ್ ಅವ್ರು ಆಡ್ತಾರೆ, ಇನ್ನೊಂದು ಕೈಲಾಶ್ ಖೇರ್ ಅವ್ರು ಆಡ್ತಾರೆ, ಎಲ್ಲದೂ ಮಾತಾಡ್ಕೊಂಡಿದ್ವಿ. ಶಾರ್ಟ್ಲಿ ಅದೂ ಒಂದು ಪ್ರೋಗ್ರಾಮ್ ಆಗುತ್ತೆ.
ಈ ಪ್ರಮೋಷನಲ್ ಸಾಂಗ್ ರೆಡಿ ಆಗಿದೆಯಾ?
ರೆಡಿ ಆಗಿದೆ ಸರ್, ಹಿಂದೆ ಈಗ ಹಾಡಿಸ್ಬೇಕಷ್ಟೆ
ಸಿನಿಮಾ ಯಾವ ಹಂತದಲ್ಲಿ?
ಸರ್. ರೆಡಿ ಇದೆ, ಇನ್ನು ಸೆನ್ಸಾರ್ಗೆ ಹೋಗುತ್ತೆ, ಇನ್ನೊಂದು ಇವತ್ತು ವಾರದಲ್ಲಿ ಹೋಗುತ್ತೆ. ನಾವು ಅಂದರೆ ನಾವು ಆ್ಯಕ್ಚುಲಿ ಅಕ್ಟೋಬರ್ ದಸರಾಗೆ ಬರಬೇಕು ಅಂದ್ಕೊಂಡ್ವಿ. ದಸರಾಗೆ ಬರೋದಕ್ಕೆ ನಿಮಗೆ ಗೊತ್ತು ಯಾವ ಸಿನಿಮಾಗಳು ಬರ್ತಾ ಇದೆ ಅಂತ. ಯಾಕಂದರೆ ಆನೆಗಳ ಮಧ್ಯೆ ನಾವು ಅಂದರೆ ನಮ್ಮದು ಒಂದು ಆನೆ ಆಗ್ಬೋದು, ನಾವು ಮೊದಲೇ ನಮ್ಮ ಕೆಪಾಸಿಟಿ ನೋಡಬೇಕು. ಹಾಗಾಗಿ ಒಂದು ಒಳ್ಳೆ ಗ್ಯಾಪ್ ನೋಡಿಕೊಂಡು ಒಂದು ಒಳ್ಳೆ ಪ್ರಮೋಷನ್ ಮಾಡಿಕೊಂಡು ದಸರಾದಿಂದ ದೀಪಾವಳಿ ಒಳಗಡೆ ಬರಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ ಸರ್.
ದಸರಾ ಬರೀ ಆನೆ ಅಷ್ಟೇ ಅಲ್ಲ, ಕುದುರೆಗಳು ಇರ್ತಾವಲ್ಲ.
ಕುದುರೆಗಳು ಇರ್ತಾವಲ್ವಾ, ಹಂಗಾಗಿ ನಾವು ಕಾಲ್ನಡಿಗೆ ಸೈನಿಕರು ಈಗ ಸದ್ಯಕ್ಕೆ. ಹಂಗಾಗಿ ನಾವು ಸ್ವಲ್ಪ ನೋಡ್ಕೊಂಡೇ ಹೆಜ್ಜೆ ಇಡಬೇಕಲ್ವಾ.
ಅಲ್ಲ, ಲಿರಿಕ್ಸ್ ಯಾರು ಬರ್ದಿರೋದು? ಮೂರು.
ಸರ್, ಇದು ಪ್ರದೀಪ್ ವರ್ಮ ಅವರೇ ಬರೆದಿದ್ದಾರೆ.
ಮೂರು.
ಹಾಂ, ಮೂರು ಅವ್ರ ಕಡೆ, ಮೂರು ಲಿರಿಕ್ ಅವರೇ ಬರ್ದಿದ್ದಾರೆ.
ಸಿನಿಮಾ ಬರೀ ಕರ್ನಾಟಕದಲ್ಲಿ ಶೂಟಿಂಗ್ ಆಗಿದೆ, ಔಟ್ ಆಫ್ ಕಂಟ್ರಿ ಶೂಟ್ ಮಾಡಿದ್ದೀರಾ?
ಇಲ್ಲ ಸರ್, ಇದು ಎಲ್ಲ ಕರ್ನಾಟಕದಲ್ಲೇ ಸರ್. ಅಂದರೆ ನೀವು ಹೇಳ್ದಂಗೆ ಆ ಕ್ರೇಜ್ ಇತ್ತು ಒಂದು ಕಾಲದಲ್ಲಿ, ಕರ್ನಾಟಕ ಬಿಟ್ಟು ಹೊರಗಡೆ ಹೋದರೆ ಏನೋ ಒಂದು ಕ್ರೇಜ್ ಅಂತ. ಈಗ ಅವೆಲ್ಲ ಏನಿಲ್ಲ, content, it is content based cinema. Content ಚೆನ್ನಾಗಿದ್ದರೆ ನೀವು ಎಲ್ಲಿ ಮಾಡಿದ್ರೂ ಸಿನಿಮಾ ಸೂಪರ್ ಹಿಟ್ ಆಗಿರೋ ನಿದರ್ಶನಗಳಿದೆ ನಮ್ಮಲ್ಲಿ. ಹಾಗಾಗಿ ನಾವು ನಮ್ಮ ಕತೆಗೆ ಬೇಕಿರಲಿಲ್ಲ, ಯಾಕಂದರೆ ನಮ್ಮ ಕತೆಗೆ ಆ ಥರ ಹೊರಗಡೆ ಹೋಗೋ ಬೇಕಿರಲಿಲ್ಲ. ಒಂದು ಸಾಂಗ್ ಹೋಗಬೇಕು ಬ್ಯಾಂಕಾಕ್ ಅಂತ ಅಂದ್ಕೊಂಡ್ವಿ, ನಮ್ಗೆ ಯಾಕೋ ಸಿಂಕ್ ಆಗಲಿಲ್ಲ ಅದು. ಇಲ್ಲೇ ಒಂದು ಸೆಟ್ ಹಾಕಿ ಇಲ್ಲೇ ಮಾಡೋಣ ಅಂತ ಕರ್ನಾಟಕದಲ್ಲಿ ಬೆಂಗಳೂರಲ್ಲೇ ಮಾಡೋದು.
ಈ ಆಡಿಯೋ ಯಾರ್ದಾರು ಆಯಿತಾ?
ಆಗಿಲ್ಲ ಸರ್, ಈಗ ಆಡಿಯೋ ಆಗುತ್ತೆ, ಯಾವ ಕಂಪನಿ ಅಂತ ಗೊತ್ತಿಲ್ಲ. ಅದು ನೆಕ್ಸ್ಟು ಮಾಡಿದ್ದೀವಿ ಸರ್, ಎರಡು ಮೂರು ಕಂಪ್ನಿಗೆ ಮಾಡಿದ್ದೀವಿ.
ನೀವು ಅಪ್ರೋಚ್ ಏನೋ ಮಾಡಿಲ್ಲ ಯಾರ್ದಾರು?
ಸಿಂಗರ್ ಹಾಡಿದ ಮೇಲೆ ಬನ್ನಿ ಅಂತ ಹೇಳಿದರು. ನಾವು ಮುಂಚೆನೇ ಜಡ್ಜ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಪೇಮೆಂಟ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಕೇಳಿದ್ವಿ. ಹಂಗಾಗಿ ಇಲ್ಲ ಇಲ್ಲ ನೀವು ಸಿಂಗರ್ ಆಡಿಸ್ಕೊಂಬನ್ನಿ, ಆಮೇಲೆ ಬೇಕಾದ್ರೆ we can plan ಮಾಡ್ಬೋದು.
ಅಲ್ಲ, ಸಿನಿಮಾದ ಒನ್ ಲೈನ್ ಏನು?
ಸರ್, ಇದು ಒಂದು ಸಿನಿಮಾ ಒನ್ ಲೈನ್ ಅಂದರೆ, ಒಂದು ಒಬ್ಬರ ಲೈಫಲ್ಲಿ ಒಂದು ಹುಡುಗಿ ಬರ್ತಾಳೆ. ಒಂದು ಹುಡುಗಿ ಬಂದಾಗ ಅವಳು she is a press reporter. ಅವಳು ಪ್ರೆಸ್ ರಿಪೋರ್ಟರ್ ಅಂದರೆ ಗೊತ್ತಿದೆ, ಒಂದೆಲ್ಲೋ ಒಂದು ಸ್ಟಿಂಗ್ ಆಪ್ರೇಷನ್ಗೆ ಹೋಗಿ ಸಿಗಾಕೊಂಡ್ಬಿಡ್ತಾಳೆ. ಸಿಗಾಕೊಂಡು ಭಾಳ ಜೋವಿಯಲ್ ಆಗಿದ್ದ ಒಂದು ಹುಡುಗಿ ಸೆಕೆಂಡ್ ಹಾಫಲ್ಲಿ ಅಂದರೆ ಜೀವಂತ ಶವ ಆಗಿಬಿಡ್ತಾಳೆ. ಹೀರೋ is A, ಅವ್ರಿಗೂ ಹೀರೋಗೂ ಕಂಪ್ಯಾರಿಸಮ್ ಇರಲ್ಲ. She is a very big ಪೀಕಲ್ಲಿ ಇರುವಂಥವನು. ಅವನು ಆ ಒಂದು ಪೊಲಿಟಿಕಲ್ ಬ್ಯಾಕ್ ಡ್ರಾಪ್ ಇರುವಂಥ ಜನ ಅವಳನ್ನ ಕೊಲ್ಯಾಪ್ಸ್ ಮಾಡಿಬಿಡ್ತಾರೆ. ಅಂದರೆ ಆವಾಗ ಅವಳನ್ನ ಹೆಂಗೆ ಅವಳನ್ನ ಉಳಿಸ್ಕೋತಾನೆ, ಹೆಂಗೆ ಅವಳು ಉಳಿಸ್ಕೊಂಡು ಮತ್ತೆ ಅವನು ರೀಕ್ರಿಯೇಟ್ ಮಾಡ್ತಾನೆ ಅವನ ಲೈಫಲ್ಲಿ, ಮತ್ತೆ ಅವಳನ್ನ ಫಾರ್ಮ್ ಮಾಡ್ತಾನೆ ಅನ್ನೋದು ಒಂದು ಕಾನ್ಸೆಪ್ಟ್. ಅದೊಂದು ಪ್ರಯತ್ನ, ಎಷ್ಟು ಮಟ್ಟಿಗೆ ಅವನು ಅವಳನ್ನ ಬದುಸ್ಕೊಂಡು ಅವಳನ್ನ ಲೈಫ್ ಪಾರ್ಟ್ನರಾಗಿ ಮಾಡ್ಕೋತಾನೆ ಅನ್ನೋದು ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ.
ಸರ್, ಈಗ ಮಂಗ್ಲಿ ಅವರು ರಾಬರ್ಟ್ಗೆ ಆಡಿದ್ದಾರೆ ಮತ್ತು KICHHA SUDEEP ಅವ್ರ ಫಿಲಮ್ಗೆ ಆಡಿದ್ದಾರೆ. ಅವ್ರದ್ದು ರೆಮ್ಯುನರೇಷನ್ ಏನಾದ್ರು ಹೇಳೋಕ್ಕಾಗುತ್ತಾ?
ಇಲ್ಲ ಸರ್, ಖಂಡಿತ ಗೊತ್ತಿಲ್ಲ. ಅದು ನಮ್ಮ ಪ್ರೊಡ್ಯೂಸರ್ ಮಾತಾಡಿದ್ದಾರೆ.
ಸರ್, ಇದು ಪ್ರೆಸ್ ಮೀಟು, ಪ್ರೆಸ್ ಅವ್ರು ಕರೆದಿರೋದು. ಆಮೇಲೆ ಸಪ್ರೇಟಾಗಿ ಕೇಳ್ಕೊಳ್ಳಿ, ಮನೆ ಕರ್ಕೊಳ್ಳಿ.
ಸರ್, ನಾವು ಪ್ರೆಸ್ ಅವರೇ ಪ್ರೆಸ್ ಮೀಟೇ ಕೇಳ್ತಾ ಇರೋದು ಇಲ್ಲಿ.
ಇರಲಿ ಇರಲಿ ಮಂಜಣ್ಣ ಇರಲಿ.
ಯಾಕಂದರೆ ದೊಡ್ಡ ದೊಡ್ಡ ಪಿಕ್ಚರ್ಗೆ ಆಡಿದಾರೆ ಅವರು.
ಅಲ್ಲ, ಕರೆಕ್ಟ್ ಕರೆಕ್ಟ್ ಸರ್.
ಎಲ್ಲ ಹಳೆ ಹಳೆ ಪ್ರಶ್ನೆಗಳು.
ಅದು ಏನು ಗೊತ್ತಾ, ಇಲ್ಲ
ಸರ್, ನಾವು ಸತ್ಯಾಂಶ ಹೊರಗೆ ತೆಗಿಸ್ಬೇಕು.
ಇಲ್ಲ ಇಲ್ಲ, ಅದು ಗೊತ್ತಾಗಲ್ಲ ಸರ್. ಯಾಕೆ ಗೊತ್ತಾ, ಒಂದು ಅದು it is ಗೊತ್ತಾಗಲ್ಲ.
ಎಲ್ಲ ಪ್ರೆಸ್ ಅವರೇ, ಬೇರೆ ಯಾರು ಕೇಳೋದಿಲ್ಲ ಇಲ್ಲಿ.
ನಿರ್ಮಾಪಕರು ಮಾತಾಡಿದ್ದಾರೆ, ಮಾತಾಡಿ ಇರಲಿ ಇರಲಿ, ಏನೋ ಒಂದು ಆ್ಯಕ್ಚುಲಿ ನಮ್ಗೆ ಬೇಕು ಅಷ್ಟೇ.
ಗುರುವೇ.
ಅವ್ರು ಎಷ್ಟು ತೊಗೊಳ್ತಾರೋ ಅದು ರಿಕ್ವೆಸ್ಟ್ ಮಾಡಿ ನಿಮಗೆ ಗೊತ್ತಿರುತ್ತೆ. ಒಂದು ಕಡೆ ಎಷ್ಟು ತೊಗೊಳ್ತಾರೆ, ಒಂದು ಫ್ರೆಂಡ್ಲಿ ಒಂದು ಕಡೆ ಎಲ್ಲೋ ನಡೆಯುತ್ತೆ, ಹಾಗಾಗಿ ಆಗುತ್ತೆ. Thank you sir.